ನಮಸ್ಕಾರ ಸ್ನೇಹಿತರೆ, ನಮ್ಮ ಸಿಟಿಗಳಲ್ಲಿ CCTV, lock, security ಎಲ್ಲ ಇದ್ರೂ ಕೂಡ ಕಳ್ಳತನ ನಡೀತಿದೆ. ಆದರೆ ಈ ಭಾರತದಲ್ಲೇ ಅಂಗಡಿಯಲ್ಲಿ ಮನುಷ್ಯರೇ ಇರಲ್ಲ. ಬೇಕಾದ್ದನ್ನ ತಗೊಳ್ಳಿ, ದುಡ್ಡು ಬಾಕ್ಸ್ಗೆ ಹಾಕಿ ಜನ ಹೋಗ್ತಾರೆ. ಇನ್ನೊಂದು ಊರಲ್ಲಿ ಮನೆಗಳಿಗೆ ಬಾಗ್ಲೇ ಇಲ್ಲ. ಅಂಗಡಿಗೆ ಮಾತ್ರ ಅಲ್ಲ, ಬ್ಯಾಂಕಿಗೂ ಕೂಡ ಲಾಕ್ ಇಲ್ಲ. ಮತ್ತೊಂದು ಜಾಗದಲ್ಲಿ 25,000ಕ್ಕೂ ಹೆಚ್ಚು ಇಲಿಗಳನ್ನು ದೇವರಂತೆ ಪೂಜಿಸಲ್ಪಡುತ್ತವೆ. ಇದಕ್ಕಿಂತ ಶಾಕ್ ಅಂದ್ರೆ ಅಲ್ಲಿನ ಜನರಿಗೆ ಹೆಸರೇ ಇಲ್ಲ, ಶಿಳ್ಳೆಯೇ ಅವರ ಹೆಸರು. ಇದು ಕತೇನಾ? ಇದು ಸಿನಿಮಾ ಸೀನಾ? ಇಲ್ಲ ಸ್ನೇಹಿತರೆ, ಇದು ನಮ್ಮ ಭಾರತದ ಕೆಲವು ರಾಜ್ಯದಲ್ಲಿರುವ ನಿಜವಾದ ಸತ್ಯ. ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ನಂಬಿಕೆ ಬದಲಾಗುತ್ತೆ. ಸ್ನೇಹಿತರೆ, ಮಹಾರಾಷ್ಟ್ರದ ನಾಗಪುರ ಹತ್ತಿರ ಕೊಲೋಮೋ ಅನ್ನೋ ಒಂದು ಹಳ್ಳಿ ಇದೆ. ಇಲ್ಲಿ ನಡೀತಿರೋದು ನಮ್ಮ ಊರು ನಗರಕ್ಕಿಂತ ಪೂರ್ಣ ಬೇರೆ ಜಗತ್ತು. ಇಲ್ಲಿ ಅಂಗಡಿಗಳಲ್ಲಿ ಮನುಷ್ಯರೇ ಇರೋದಿಲ್ಲ. ನೀವು ಬೇಕಾದ ತರಕಾರಿ ತಗೊಳ್ಳಿ, ಒಂದು ಕಾಂಟ್ರಿಬ್ಯೂಷನ್ ಬಾಕ್ಸ್ ಇರುತ್ತೆ, ಅದರಲ್ಲಿ ದುಡ್ಡು ಹಾಕಿ ಸುಮ್ಮನೆ ಹೊರಟು ಹೋಗಬಹುದು. ಇಲ್ಲಿ ಕಾವಲುಗಾರ ಇರೋಲ್ಲ, CCTV ಇರೋಲ್ಲ, ಪೊಲೀಸ್ ಗಸ್ತು ಕೂಡ ಇರುವುದಿಲ್ಲ. ಆದರೆ ಕಳ್ಳತನ ಝೀರೋ, ಕ್ರೈಮ್ ಕೂಡ ತೀರಾ ಕಡಿಮೆಯಂತೆ. ಯಾಕೆ ಗೊತ್ತಾ? ಇಲ್ಲಿ ಪ್ರಾಮಾಣಿಕತೆಯೇ ಸೆಕ್ಯೂರಿಟಿ ಗಾರ್ಡ್. ಇದು 700 ವರ್ಷ ಹಳೆಯ ಅಂಗಾಮಿ ನಾಗಾ ಬುಡಕಟ್ಟು ಜನಾಂಗದ ಹಳ್ಳಿ. ಇವರ ನಂಬಿಕೆ ಏನೆಂದ್ರೆ ಪ್ರಕೃತಿಯೇ ದೇವರು. ಇವರಿಗೆ ಕಾಡು ಕಡಿಯೋದು ಪಾಪ ಎಂಬುದು ಇವರ ನಂಬಿಕೆ. 1998ರಲ್ಲೇ ಈ ಜನರು ಬೇಟೆ ನಿಲ್ಲಿಸಿದ್ದಾರೆ ಮತ್ತು ಪ್ಲಾಸ್ಟಿಕ್ ಸಂಪೂರ್ಣ ಬ್ಯಾನ್ ಮಾಡಿದ್ದಾರೆ. ಏಕೆಂದರೆ ಪ್ಲಾಸ್ಟಿಕ್ ಪರಿಸರಕ್ಕೆ ಹಾನಿಕಾರ ಎಂದು. ಬಿದಿರಿನ ಬ್ಯಾಗ್ ಬಳಕೆ ಮಾಡಿ ಇಡೀ ಏಷ್ಯಾದಲ್ಲೇ ಮೊದಲ ಗ್ರೀನ್ ವಿಲೇಜ್ ಅನ್ನೋ ಪಟ್ಟ ಗಿಟ್ಟಿಸಿಕೊಂಡಿದೆ. ಇಲ್ಲಿನ ಜನ 60ಕ್ಕೂ ಹೆಚ್ಚು ಬಗೆಯ ಭತ್ತ ಬೆಳೆಸ್ತಾರೆ. ಪ್ರಕೃತಿಗೆ ಹಾನಿಯಾಗದಂತೆ ಜೀವನ ಸಾಗಿಸ್ತಾರೆ. ಸ್ನೇಹಿತರೆ, ರಾಮರಾಜ್ಯ ಅಂದ್ರೆ ಇದೇ ಅಲ್ವಾ? ಸ್ನೇಹಿತರೆ, ನಮ್ಮ ಊರಲ್ಲಿ ಬಾಗಿಲು 5 ನಿಮಿಷ ಬಿಟ್ಟು ಹೋದರೂ ಕಳ್ಳತನ ಆಗುತ್ತೆ. ಆದರೆ ಮಹಾರಾಷ್ಟ್ರದ ಶನಿ ಶಿಂಗಣಾಪುರ ಅನ್ನೋ ಊರಿನಲ್ಲಿ ಮನೆಗಳಿಗೆ ಬಾಗಿಲೇ ಇಲ್ಲ ಅಂದ್ರೆ ನೀವು ನಂಬ್ತೀರಾ? ಹೌದು, ಮನೆಗಳಿಗೆ ಬಾಗಿಲಿಲ್ಲ, ಅಂಗಡಿಗಳಿಗೆ ಲಾಕ್ ಇಲ್ಲ, ಬ್ಯಾಂಕಿಗೂ ಬಾಗಿಲೇ ಇಲ್ಲ. ಒಂದು ಸ್ಕ್ರೀನ್ ಬಟ್ಟೆ ಮತ್ತು ಕಂಬಿ ಅಷ್ಟೇ. ಕೇಳಿದ್ರೆ ಶಾಕ್ ಆಯ್ತು ಅಲ್ವಾ? ಇಲ್ಲಿ ನಂಬಿಕೆಯೇ ಜೀವನ. ಯಾಕೆ ಗೊತ್ತಾ? ಇಲ್ಲಿನ ಜನ ಸಾಕ್ಷಾತ್ ಶನಿ ಮಹಾತ್ಮನ ಮೇಲೆ ಅಗಾಧ ನಂಬಿಕೆ ಇಟ್ಟಿದ್ದಾರೆ. ಇವರ ನಂಬಿಕೆ ಪ್ರಕಾರ ಇಲ್ಲಿ ಕಳ್ಳತನ ಮಾಡಿದ್ರೆ ಶನಿದೇವರ ಕೋಪಕ್ಕೆ ಗುರಿಯಾಗಿ ದೊಡ್ಡ ಅಪಾಯ ಎದುರಾಗುತ್ತೆ, ಕುರುಡುತನ ಕೂಡ ಬರುತ್ತೆ ಅನ್ನೋ ನಂಬಿಕೆ ಇವರಲ್ಲಿದೆ. ನಾವು ಇದನ್ನು ಮೂಢನಂಬಿಕೆ ಎನ್ನಬಹುದು. ಆದರೆ ದಾಖಲೆ ಪ್ರಕಾರ ಇಲ್ಲಿ ಕಳ್ಳತನ ನಡೆದಿರೋದು ತೀರಾ ಅಪರೂಪವಂತೆ. ಪೊಲೀಸ್ ಸ್ಟೇಷನ್ ಇದ್ರೂ ಕೂಡ ಪೊಲೀಸ್ ಕಂಪ್ಲೇಂಟ್ ಬರೋದಿಲ್ಲ ಅಂತಾರೆ. ಇಡೀ ಪ್ರಪಂಚ CCTV, alarm ಅಂತ ಓಡಾಡ್ತಿದ್ರೆ ಇಲ್ಲಿನ ಜನ ನಂಬಿಕೆ ಅನ್ನೋ ಅಸ್ತ್ರದಿಂದ ಶಾಂತಿಯಾಗಿ ನಿದ್ದೆ ಮಾಡ್ತಿದ್ದಾರೆ. ಸ್ನೇಹಿತರೆ, ನಮ್ಮ ಮನೆಗೆ ಒಂದು ಇಲಿ ಬಂದ್ರೆ ಸಾಕು, ನಾವು ದೊಣ್ಣೆ ತಗೊಂಡು ಹೊಡೆಯೋಕೆ ಹೋಗ್ತೀವಿ. ಕೆಲವರು ಸಾಯಿಸ್ಬಿಡ್ತಾರೆ ಅಲ್ವಾ? ಆದ್ರೆ ರಾಜಸ್ಥಾನದ ಕರಣಿ ಮಾತಾ ದೇವಸ್ಥಾನದಲ್ಲಿ ಬರಬ್ಬರಿ 25,000ಕ್ಕೂ ಹೆಚ್ಚು ಇಲಿಗಳನ್ನು ದೇವರಂತೆ ಪೂಜಿಸ್ತಾರೆ. ಹಾಗೂ ಈ ದೇವಸ್ಥಾನದಲ್ಲಿ ಇಲಿಗಳು ರಾಜರೋಷವಾಗಿ ಓಡಾಡ್ತವೆ. ಭಕ್ತರು ಅವು ಕುಡಿದ ಹಾಲನ್ನೇ ಪ್ರಸಾದ ಅಂತ ಕುಡಿತಾರೆ. ಇಲ್ಲಿ ಇಲಿಗಳನ್ನು ಕಪ್ಪಾಸ್ ಅಂತ ಕರೀತಾರೆ. ವಿಚಿತ್ರ ಏನಂದ್ರೆ, ಸಾವಿರಾರು ಇಲಿಗಳಿದ್ರೂ ಕೂಡ ಇಲ್ಲಿ ಪ್ಲೇಗ್ ಅಂತ ಮಹಾಮಾರಿ ಕಾಯಿಲೆ ಇಲ್ಲಿವರೆಗೂ ಒಂದು ಸಲವೂ ಬಂದಿಲ್ವಂತೆ. ಈ ದೇವಸ್ಥಾನದಲ್ಲಿ ಕೆಟ್ಟ ವಾಸನೆ ಕೂಡ ಬರೋದಿಲ್ಲ. ಮತ್ತು ಸಾವಿರಾರು ಇಲಿಗಳ ಮಧ್ಯೆ ಒಂದು ಬಿಳಿ ಇಲಿ ಕಂಡ್ರೆ ಸಾಕ್ಷಾತ್ ದೇವಿಯ ದರ್ಶನ ಪಡೆದಂತೆ ಅಂತ ಇಲ್ಲಿನ ಜನ ನಂಬ್ತಾರೆ. ವಿಜ್ಞಾನಕ್ಕೂ ಇದು ಸವಾಲು ಹಾಕುವಂತಹ ನಮ್ಮ ಭಾರತದ ನಂಬಿಕೆ ಇದಾಗಿದೆ. ಸ್ನೇಹಿತರೆ, ನಾವು ಯಾರನ್ನಾದ್ರೂ ಕರಿಬೇಕು ಅಂದ್ರೆ ಅವರ ಹೆಸರನ್ನ ಕರಿತೀವಿ ಅಲ್ವಾ? ಆದ್ರೆ ಮೇಘಾಲಯದ ಖಾಂಗ್ಥಾಂಗ್ ಅನ್ನೋ ಹಳ್ಳಿಯಲ್ಲಿ ಜನರಿಗೆ ಹೆಸರೇ ಇಲ್ಲ ಅಂದ್ರೆ ನಂಬ್ತೀರಾ? ಹಾಗಾದ್ರೆ ಒಬ್ಬರನ್ನೊಬ್ಬರು ಯಾಕ್ ಕರೀತಾರೆ ಅಂದ್ರೆ ಶಿಳ್ಳೆ ಮೂಲಕ. ಮಗು ಹುಟ್ಟಿದಾಗ ತಾಯಿ ಒಂದು ಟ್ಯೂನ್ ಕಂಪೋಸ್ ಮಾಡ್ತಾಳೆ, ಅದೇ ಮಗುವಿನ ಹೆಸರು. ಈ ಊರಲ್ಲಿ ಯಾರನ್ನಾದ್ರೂ ಕರಿಬೇಕು ಅಂದ್ರೆ ಆ ಟ್ಯೂನಲ್ಲಿ ಶಿಳ್ಳೆ ಹೊಡಿಬೇಕು. ಇದಕ್ಕೆ ಜಿಂಗ್ ವೈ ಲಾವ್ ವೈ ಅಂತ ಕರೀತಾರೆ. ಇವರ ಲಾಜಿಕ್ ಏನಂದ್ರೆ, ಕಾಡಿನಲ್ಲಿ ಹೆಸರು ಕೂಗಿದ್ರೆ ಕೇಳಿಸೋಲ್ಲ, ಶಿಳ್ಳೆ ಹೊಡೆದ್ರೆ ದೂರದವರೆಗೂ ಕೇಳಿಸುತ್ತೆ. ಇಲ್ಲಿ ಪ್ರೇಮಿಗಳು ಲವ್ ಲೆಟರ್ ಬರೆಯೋ ಬದಲು ಟ್ಯೂನ್ ಹಾಡ್ತಾರೆ ಅನ್ಸುತ್ತೆ. ಇದು ನಿಜಕ್ಕೂ ಅದ್ಭುತ ಭಾರತ ಅಲ್ವಾ? ಸ್ನೇಹಿತರೆ, ಹಿಮಾಚಲ ಪ್ರದೇಶದ ಕೆಲವು ಹಳ್ಳಿಗಳಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ತಿಂಗಳು ಬಾಗಿಲು ಕೂಡ ಮುಚ್ಚೋದಿಲ್ಲ. ಯಾಕೆ ಗೊತ್ತಾ? ಇವರು ದೇವರು ಊರಿಗೆ ಬಂದಾಗ ಮನೆ ಒಳಗೆ ಬರಲಿ ಅನ್ನೋ ನಂಬಿಕೆ ಇಟ್ಟಿದ್ದಾರೆ. ಹಳ್ಳಿಯವರು ಊರು ಬಿಟ್ಟು ಬೇರೆ ಊರಿಗೆ ಹೋದರೂ ಕೂಡ ಬಾಗಿಲು ಲಾಕ್ ಮಾಡೋದಿಲ್ಲ. ಇಲ್ಲಿ ಕ್ರೈಮ್ ಆಲ್ಮೋಸ್ಟ್ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ಸಿಕ್ಕಿಂನಲ್ಲಿ ಬಸ್ನಲ್ಲಿ ಪರ್ಸ್ ಬಿಟ್ರೂ ಮರುದಿನ ಅದೇ ಜಾಗದಲ್ಲಿ ಸಿಗುತ್ತೆ ಅನ್ನೋ ಅನುಭವ ಅನೇಕರದ್ದು. ನಂಬೋದಕ್ಕೂ ಕಷ್ಟ ಅಲ್ವಾ? ಸ್ನೇಹಿತರೆ, ನಿಮ್ಗೇನಾದ್ರೂ ಈ ಪರ್ಸ್ ಕಳ್ಕೊಂಡು ಮತ್ತೆ ಸಿಕ್ಕಿದೆಯಾ? ಸಿಕ್ಕಿದ್ರೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಹಾನೆಸ್ಟಿ ಒಂದು ಕಲ್ಚರ್. ಸ್ನೇಹಿತರೆ, ನಾವು ಟೆಕ್ನಾಲಜಿ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೇವೆ. ಆದ್ರೆ ಈ ಹಳ್ಳಿಗಳು ನಮಗೆ ಹೇಳ್ತಿವೆ, ನಿಜವಾದ ಸುರಕ್ಷತೆ ನಂಬಿಕೆ ಮತ್ತು ಸಂಸ್ಕೃತಿಯಲ್ಲಿದೆ ಅಂತ. ನಿಮ್ಮ ಊರಲ್ಲಿ ಬಾಗಿಲು ಹಾಕದೆ ಮಲಗುವ ಧೈರ್ಯ ನಿಮಗಿದೆಯಾ? ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಮ್ಮ Info Hub 360 degree Kannada YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.